ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. Welcome back to our YouTube channel. So ಇವತ್ತು ನಿಮ್ಗೆ ಒಳ್ಳೆ ರೆಸಿಪಿನ, ಮೂರು ರೆಸಿಪಿನ ಒಂದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ಬೆಸ್ಟ್ ರೆಸಿಪಿ ಏನಪ್ಪ ಅಂತಂದ್ರೆ ಕೆಂಪು ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಹಾಗೆ ಆಲೂ ಪಲ್ಯನ ಯಾವ ರೀತಿ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರೆ ಅಂತ ಸೊ ಆ ರೀತಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಸ್ಕಿಪ್ ಮಾಡದೆ ನೋಡಿ.
ಇಲ್ಲಿ ನಾನು ಮೊದಲಿಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೆ. ಆ್ಯಂಡ್ ಬೆಳ್ಳುಳ್ಳಿ, ಪುದೀನ ಮತ್ತು ಕರಿಬೇವು ಮತ್ತು ಹುರಿಗಡ್ಲೆನೂ ಅಂತಾರೆ. ಸೊ ನಮ್ಮ ಕಡೆ ಪುಟಾಣಿ ಅಂತಾರೆ. ಆ ಪುಟಾಣಿ ಆ್ಯಂಡ್ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಸಿವೆ ಆ್ಯಂಡ್ ಜೀರಿಗೆ. ಆ ಸಾಸಿವೆ ಜೀರಿಗೆ ಸೈಡ್ ಇಡ್ರಿ, ಯಾಕಂದ್ರೆ ಒಗ್ಗರಣೆಗೆ ಅಷ್ಟೇ ನಾನು ಅವ್ನು ತೋರಿಸೀನಿ, ಒಗ್ಗರಣೆ ಅಷ್ಟೇ ಕೊಡೋಕೆ. ಅವನ್ನೆಲ್ಲ ಸೈಡ್ ಇಟ್ಟು ಉಳಿದಿದ್ವೆಲ್ಲ ಮಿಕ್ಸರ್ಗೆ ಹಾಕ್ಕೊಳ್ರಿ. ಶುಂಠಿ ಇತ್ತಂದ್ರೆ ಶುಂಠಿನ ಹಾಕ್ಕೊಬೋದು. ನಾನು ಶುಂಠಿನ ಹಾಕ್ಕೊಳಕತ್ತೀನಿ, ನೀವು ನೋಡ್ತಿರ್ಬೋದು. ನೋಡಿರಿ, ನಾನು ಅಗದಿ ಸಣ್ಣಗೆ ಮಿಕ್ಸರ್ಗೆ ಹಾಕ್ಕೊಳಕತ್ತೀನಿ. ಕೊಬ್ಬರಿ ಕೊಬ್ಬರಿ ಇತ್ತಂದ್ರೆ ಚಲೋ ಆಗಲ್ಲ. ಸೊ ನಾ ಸ್ಮೂತಾಗಿ ತುಂಬ ಅಗದಿ ಸಣ್ಣಾಗಿ ಮಿಕ್ಸರ್ಗೆ ಹಾಕ್ಕೊಂಡೀನಿ, ನೀವು ನೋಡ್ತಿರ್ಬೋದು. ಈಗ ನೆಕ್ಸ್ಟ್ ಅದಕ್ಕೆ ಒಗ್ಗರಣೆಗೆ ಅಷ್ಟೇ ಕೊಟ್ಕೊಂಬಿಡಂಬ್ರಿ. ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಇದ್ರೆ ಹಾಕ್ಬೋದು. ಆ್ಯಂಡ್ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಜೀರಿಗೆ ಸಾಸ್ವಿನ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡಿನಿ. ನೀವು ಮ್ಯಾಲೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ರು ಹಾಕ್ಬೋದು ರೀ, ಇನ್ನೂ ಚಲೋ ಅನಿಸ್ತೈತಿ. ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತ್ರಿ. ಈಗ ಇದು ಚಟ್ನಿ ರೆಡಿ. ಕೊತ್ತಂಬರಿ ಅದ್ರಾಗ ಹಾಕಿವಲ್ಲ, ಇದ್ರಾಗೂ ಹಾಕ್ಬೇಕನ ಅಂತ ಅನ್ಬೇಡ್ರಿ. ಆ ಚಂದ ಕಾಣಕ್ಕೆ ಮ್ಯಾಲೆ ಕೊತ್ತಂಬರಿನ ಹಾಕೋರಿ ನೀವು. ನೋಡಿರಿ, ಈಗ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ನೀವು ಸಕ್ಕರೆ ಸೇರಿಸ್ಕೋಬೋದು. ಒಬ್ಬೊಬ್ಬರು ಸ್ವೀಟ್ ಆಗಲ್ಲ ಅಂತಾರೆ. ಸೊ ಗೊತ್ತಾಗ್ಲಾರ್ದಂಗೆ ಸ್ವಲ್ಪ ಸ್ವೀಟ್ ಹಾಕ್ರಿ. ಈಗ ಹೋಟೆಲ್ ಸ್ಟೈಲ್ ಒಳಗೆ ದೋಸೆ ಒಳಗೆ ಮಾಡೋದಂದ್ರೆ ಕೆಂಪು ಚಟ್ನಿ ಮತ್ತು ಆಲೂ ಪಲ್ಯ ಆ್ಯಂಡ್ ಕೊಬ್ಬರಿ ಚಟ್ನಿ ನೋಡ್ಬೋದು. ಆ್ಯಂಡ್ ಈಗ ನೆಕ್ಸ್ಟ್ ನಾವು ಕೆಂಪು ಚಟ್ನಿಗೆ ರೆಡಿ ಮಾಡ್ಕೊಳಂಬ್ರಿ. ಈ ಕೆಂಪು ಚಟ್ನಿಗೆ ಏನೇನು ಬೇಕಪ್ಪ ಅಂತಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಇನ್ನಿತರ ಬೆಳ್ಳುಳ್ಳಿ, ಅಲ್ಲ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಬೀಜ ಮತ್ತು ನಿಂಬೆಹಣ್ಣು ಆ್ಯಂಡ್ ಜೀರಿಗೆ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ಈಗ ಇವನ್ನೆಲ್ಲ ಸೇರಿ ಮಿಕ್ಸರ್ಗೆ ಹಾಕ್ಕೊಂಬಿಡಂಬ್ರಿ. ಒಬ್ಬೊಬ್ಬರು ನೆನೆ ಇಟ್ಟನ್ನು ಮಾಡ್ತಾರೆ ರೀ. ನಾನು ಹಂಗೆ ಮಾಡ್ಕೊಳಕತ್ತೀನಿ, ನೀರು ಹಾಕಿ ನೀರು ಹಾಕಿ ನೆನೆ ಇಟ್ಟು ಮಾಡ್ಕೊಂಡ್ರೆ ಏನು ತಪ್ಪಿಲ್ಲ ರೀ. ಮೆಣಸಿನ್ಕಾಯಿ ನಾನು ಡೈರೆಕ್ಟ ಮಾಡಾಕತ್ತೀನಿ. ಆಲ್ಮೋಸ್ಟ್ ಡೈರೆಕ್ಟ್ ಮಾಡಿದ್ರೆ ಇನ್ನೂ ಬೆಸ್ಟ್ ಅಂತ ಅನಿಸ್ತೈತಿ. ಇವನ್ನೆಲ್ಲ ಸೇರಿ ಮಿಕ್ಸರ್ಗೆ ಹಾಕೊಂಬಿಡಿ. ಅಗದಿ ಸಣ್ಣಗೆ ಏನು ಮಿಕ್ಸರ್ಗೆ ಹಾಕೋಬೇಡ್ರಿ ಇದನ್ನು, ಸ್ವಲ್ಪ ಒಂದು ಮೀಡಿಯಮ್ ಇರಲಿ.
ಅದಕ್ಕೆ ಮತ್ತೆ ನಿಂಬೆ ರಸ ಹಿಂಡಾಕತ್ತೀನಿ. ನೀವು ನೋಡ್ತಿರ್ಬೋದು. ಇವನ್ನೆಲ್ಲ ಸೇರಿ ಮಿಕ್ಸಿ ಜಾರ್ಗೆ ಹಾಕ್ಕೊಳಂಬ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿನ ನಾವು ಮಿಕ್ಸರ್ಗೆ ಹಾಕೋಬೇಕು. ನೋಡಿರಿ, ಭಾಳ ಕಷ್ಟಕರ ಅನ್ಸಂಗಿಲ್ಲ. ಸೊ ಈಸಿ ಮೆಥಡ್ ಒಳಗೆ ಹೇಳಾಕತ್ತೀನಿ. ಸೊ ಈಸಿನ ಐತಿ ಆ್ಯಂಡ್ ಅಗದಿ ಟೇಸ್ಟಾಗಿನ ಬರ್ತೈತಿ. ಸೊ ನೀವು ನೋಡ್ತಿರ್ಬೋದು. ಆ್ಯಂಡ್ ಇದು ಕೆಂಪು ಚಟ್ನಿ ರೆಡಿ ಆತು. ಆ್ಯಂಡ್ ನೆಕ್ಸ್ಟ್ ನಾವು ಆಲೂ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳಂಬ್ರಿ, ಓಕೆನಾ? ನೋಡಿರಿ, ಆಲೂಗಡ್ಡೆ ಪಲ್ಯನ ಭಾಳ ಏನು ಕಷ್ಟ ಇಲ್ಲ, ಅಗದಿ ಸರಳ ಐತಿ. ನಾವು ಮಾಡೋದ್ರೊಳಗೆ ಇರ್ತೈತೆ ಅದು ಟೇಸ್ಟ್. ಸೊ ನಾನು ಮೊದಲಿಗೆನಾಗ ಕುದಿಸಿಟ್ಕೊಂಡಿದ್ದೆ ಆ್ಯಂಡ್ ಈ ರೆಡಿ ಮಾಡ್ಕೊಳಕತ್ತೀನಿ. ನೀವು ನೋಡ್ತಿರ್ಬೋದು. ಈ ಥರ ರೆಡಿ ಮಾಡಿ ಇಟ್ಕೋರಿ. ಆ್ಯಂಡ್ ಒಂದು ಬೌಲಿಗೆ ನಾವು ಏನು ಮಾಡ್ಕೋಬೇಕು, ಸ್ವಲ್ಪ ಆದಷ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ. ನೀವು ನೋಡ್ತಿರ್ಬೋದು, ಒಂದು ಬೌಲಿಗೆ ನಾನು ಆಯಿಲ್ ಹಾಕ್ಕೊಂಡೇನೆ ಮತ್ತು ಜೀರಿಗೆ ಸಾಸಿವೆ ಅದನ್ನು ಹಾಕ್ಕೊಂಡೀನಿ. ನೆಕ್ಸ್ಟ್ ಉದ್ದಿನಬೇಳೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ಘಮ ಬರುತ್ತನ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಕರಿಬೇವು, ಕೊನೆ ಕರಿಬೇವು ಹಾಕ್ರಿ, ಆಮೇಲೆ ಸುಟ್ಟೋಗ್ಬಿಡ್ತಾವೆಲ್ಲ. ನೆಕ್ಸ್ಟ್ ನೋಡ್ತಿರ್ಬೋದು ನೀವು, ಹಸಿರು ಮೆಣಸಿನ್ಕಾಯಿ ಹಾಕಕತ್ತೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡೋಣ. ಇದು ಫ್ರೈ ಆದಮೇಲೆ ಉದ್ದುದ್ದಾಕಿ ಕಟ್ ಮಾಡ್ಕೊಂಡಿದ್ದಿದ್ದೆ ನಾನು ಈರುಳ್ಳಿನ, ಅದನ್ನು ಹಾಕ್ಕೊತೀನಿ. ನಾ ಅರಿಶಿನ ಇವಾಗಲೇ ಹಾಕ್ಕೊಂಡಿನಿ, ನೀವು ಲಾಸ್ಟಿಗೆ ಹಾಕ್ಕೋಬೋದು. ಆ ಉಳ್ಳಾಗಡ್ಡೆ ಆದಮೇಲೆ ಆವಾಗ ಹಾಕ್ಕೋಬೋದು. ನಾನು ಇವಾಗಲೇ ಹಾಕ್ಕೊಂಡಿನಿ. ನೋಡ್ತಿರ್ಬೋದು, ಈರುಳ್ಳಿ ನಾನು ತುಂಬ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ಗೋಲ್ಡನ್ ಕಲರ್ ಆಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಂಬ್ರಿ. ನೋಡಿರಿ, ನಾನು ಕೊನೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಇನ್ನೂ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಚೆಂದಾಗಿ ಫ್ರೈ ಆಗಲಿ ರೀ. ಇದಾದಮೇಲೆ ನಾವು ಆಲೂಗಡ್ಡಿನ ರೆಡಿ ಮಾಡಿ ಇಟ್ಕೊಂಡಿದ್ದು ಇದಕ್ಕೆ ಹಾಕ್ಕೊಳ್ಳಂಬ್ರಿ. ನೋಡ್ತಿರ್ಬೋದು ನೀವು. ಇದನ್ನು ಎಲ್ಲ ಕಡೆನೂ ಮಿಕ್ಸ್ ಆಗೋಂಗೆ ಚಂದಗನ ಕಲಕ್ಸ್ಕೊಂಬಿಡಂಬ್ರಿ. ನೋಡಿರಿ ಎಷ್ಟು ಅಗದಿ ಚಂದ ಬಂದಿತ್ತಂತ ನೋಡ್ತಿರ್ಬೋದು ನೀವು. ಸೊ ಮೇಲ್ಗಡೆ ನಾನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ದೀನಿ. ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥದ್ದು ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, and thank you so much. Bye bye.